ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. ನಮಸ್ಕಾರ. NKR TV ವೀಕ್ಷಕರಿಗೆ ಸ್ವಾಗತ, ಯೋಗಪಥಕ್ಕೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಯಾವ ರೀತಿ ನಿಂತ್ಕೊಳ್ತೀವಿ, ಯಾವ ರೀತಿ ನಿಂತ್ಕೊಳ್ಬಾರದು, ಯಾವ ರೀತಿ ತಪ್ಪು ನಿಂತ್ಕೊಳ್ಳೋದ್ರಿಂದ ನಮಗೆ ಮೊಣಕಾಲು ನೋವು ಅಥವಾ ಮಂಡಿ ನೋವು ಏನಕ್ಕೆ ಜಾಸ್ತಿ ಆಗುತ್ತೆ ಅನ್ನೋದನ್ನು ನೋಡೋಣಂತೆ. ಸಾಧಾರಣ ನಾವು ನಿಂತ್ಕೊಳ್ಬೇಕಾದ್ರೆ, ಸ್ಪೆಷಲಿ ಮಹಿಳೆಯರು ಅಡುಗೆ ಮನೆಯಲ್ಲಿ ನಿಂತ್ಕೊಳ್ಬೇಕಾದ್ರೆ, ಕಟ್ಟೆ, ನಮ್ಮ ಮನೆಯಲ್ಲಿರೋ ಕಟ್ಟೆಯಲ್ಲಿ ಸಾಧಾರಣ ಕಾಲುಗಳು ಈ ರೀತಿ ವಿ ಶೇಪಲ್ಲಿ ಇಟ್ಕೊಂಡು ನಿಂತ್ಕೊಳ್ತಾರೆ. ಪಾದ ಹೀಗೆ ಈ ವಿ ಶೇಪಡ್ ಲೆಗ್ಸ್ ನಿಂತ್ಕೊಳ್ಳೋದ್ರಿಂದ ಈ ಭಾಗ ಪೂರ್ತಿ ಆಚೆ ತಿರುಗಿಬಿಡುತ್ತೆ. ಹಿಂಗೆ ಆಚೆ ತಿರುಗಿ ತಿರುಗಿ ಏನಾಗುತ್ತೆ, ಮಂಡಿಯ ಈ ಭಾಗದಲ್ಲಿ, ನಾನು ಆಗಲೇ ಹೇಳ್ದಂಗೆ ಹಿಂದಿನ ಸಂಚಿಕೆಯಲ್ಲಿ ನೋಡಿ, ಈ ಭಾಗದಲ್ಲಿ ನೋವು ನಿಧಾನಕ್ಕೆ ಕಾಣ್ತಾ ಹೋಗುತ್ತೆ. ಮತ್ತೊಂದು ಭಂಗಿ ನೋಡಿ, ಈ ರೀತಿ ನಿಂತ್ಕೊಳ್ಳೋದು, ಒಂದು ಕಾಲು ಮುಂದೆ ಒಂದು ಕಾಲು ಹಿಂದೆ, ಸೊಂಟದ ಭಾಗ ಪೂರ್ತಿ ಒಂದೇ ಕಾಲ ಮೇಲೆ ತೂಕ ಬಿದ್ದು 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 ಏನಾಗುತ್ತೆ, ಮತ್ತೆ ನೀ ಡ್ಯಾಮೇಜ್ ಆಗ್ತಾ ಹೋಗುತ್ತದೆ. ನಮಗೆ ಗೊತ್ತಾಗಲ್ಲ, ಕ್ರಮೇಣ ಯಾವುದು ಒಂದೇ ಸಲ ಆಗಲ್ಲ, 10 ವರ್ಷ 15 ವರ್ಷ ನಂತರ ಕಾಣುವಂಥ ತೊಂದರೆಗಳು ಇವೆಲ್ಲ. ಮತ್ತೊಂದು, ಈಗ ನಾವು ಮಕ್ಕಳು ಆಟ ಆಡಬೇಕಾದ್ರೆ ಅಥವಾ ದೊಡ್ಡವರು ನಾವು ಆಟ ಆಡಬೇಕಾದ್ರೆ, ವಾಕ್ ಮಾಡಬೇಕಾದ್ರೂ ಅಷ್ಟೇ, ಎಲ್ಲೋ ಒಂದು ಕಡೆ ಕಾಲು ಹಿಂಗೆ ಮೆಣಕ್ಬಿಡುತ್ತೆ. ಹಿಂಗೆ ಈಗ ಮೆಣಕಿದ ಮೇಲೆ ಏನಾಗುತ್ತೆ, ನಮಗೆ ನಾವು ಕಾಲು ನೋವಾದಾಗೆ ನಾವು ಭಾಳ ಸೂಕ್ಷ್ಮ ಮಾಡ್ತೀವಿ ಕಾಲನ್ನ. ನಾವು ಆವಾಗ ಏನು ಮಾಡ್ತೀವಿ, ಕಾಲನ್ನ ಇಡೀ ಶರೀರದ ಭಾರ ಒಂದೇ ಕಡೆ ಇಟ್ಬಿಟ್ಟು ಕಾಲ ಮೇಲೆ ಲಿಂಪ್ ವಾಕ್ ಈ ಥರ ನಡೆದು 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 ಏನಾಗುತ್ತೆ, ಅಂದರೆ ನಾವು ಸಲಹೆ ತಗೊಳ್ಳದೇ ಇದ್ದರೆ, ಡಾಕ್ಟ್ರ ಹತ್ರ ಸಲಹೆ ತಗೊಳ್ಳದೇ ಇದ್ದರೆ, ಅಥವಾ ಅದಕ್ಕೆ ನಾವು ವ್ಯಾಯಾಮ ಅಂತ ಏನೂ ಮಾಡದೇ ಇದ್ದಾಗೆ ಆ ಕಾಲು ಹಾಗೆ ಗಟ್ಟಿಯಾಗಿ ನೋವಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ನಂತರ ಈ ರನ್ನರ್ಸ್ ನೀ, ಯಾರು ತುಂಬ ಓಡ್ತಾರೆ ಬಹಳ, ಆ ಥರದ್ದವ್ರಿಗೆ ಮಂಡಿಯ ಕೆಳಭಾಗದಲ್ಲಿ ಮತ್ತು ಮಂಡಿಯ ಹಿಂಭಾಗದಲ್ಲಿ ನೋವು ಜಾಸ್ತಿ ಆಗ್ತಾ ಹೋಗುತ್ತೆ. ಆ ನೋವು ಅದನ್ನು ನಾವು ನೋಡಬೇಕು. ರನ್ನಿಂಗ್ ಮಾಡಬೇಕಾದ್ರೂ ಅಷ್ಟೇ ನಾವು ಒಳ್ಳೆ ಶೂಸ್ನ ಹಾಕ್ಕೊಂಡು ಓಡೋದು ಒಳ್ಳೆಯದು. ನಾರ್ಮಲ್ ಶೂಸ್ ಎಲ್ಲ ಹಾಕ್ಕೊಂಡ್ರೆ ನಮಗೆ ಮತ್ತೆ ಅದು ಒಳಗಡೆ ಸೋಲ್ ಕರೆಕ್ಟಾಗಿ ಸಿಗಲಿಲ್ಲ ಅಂತಂದರೆ, ಗ್ರಿಪ್ ಆ್ಯಂಕಲ್ ಜಾಯಿಂಟ್ಗೆ ಗ್ರಿಪ್ ಸರಿಯಾಗಿ ಸಿಗಲಿಲ್ಲ ಅಂದರೆ ನಮಗೆ ಬೀಳೋದು ಸಾಧಾರಣ ಆಗ್ತಾ ಹೋಗುತ್ತೆ ಇದು. ನಂತರ ನಾವು ವಾಕಿಂಗ್ ಮಾಡಬೇಕಾದ್ರೂ ಅಷ್ಟೇ ಆದಷ್ಟು ಪ್ಲೇನ್ ಸರ್ಫೇಸಲ್ಲಿ ವಾಕ್ ಮಾಡೋದು ಒಳ್ಳೆಯದು. ನಾವು ವಾಕ್ ಮಾಡಬೇಕಾದ್ರೆ ರೋಡಲ್ಲೆಲ್ಲ ವಾಕ್ ಮಾಡ್ತೀವಿ, ಅಲ್ಲಿ ಹೆಚ್ಚು ಸ್ವಲ್ಪ ತಗ್ಗು ಎತ್ತರ ಈ ಥರ ಇದ್ದಾಗ ಏನಾಗ್ತಾ ಹೋಗ್ತದೆ, ನಮಗೆ ಕಾಲು ಒಂದು ಸತಿ ಕೆಳಗೆ ಮೇಲ್ಗಡೆ ಆದಾಗೆ ಆಗಲೂ ಒಂದು ಸತಿ ನೋವಾಗುತ್ತೆ. ಆಮೇಲೆ ಸ್ಪೋರ್ಟ್ಸ್ನಲ್ಲಿರುವಂಥವ್ರು ಬಹಳ ಮುಖ್ಯವಾಗಿ ನೋಡ್ಕೋಬೇಕಾಗಿದ್ದು ಈ ಬ್ಯಾಡ್ಮಿಂಟನ್ ಆಡುವಂಥವ್ರು. ನಾನು ಬಹಳ ಯುವಕರನ್ನ ನಾನು ಇತ್ತೀಚೆಗೆ ನೋಡ್ತಾ ಇದ್ದೀನಿ, ವಾರ್ಮಪ್ ಮಾಡಲ್ಲ, ಬಹಳ ಕಡಿಮೆ ಮಾಡ್ತಾರೆ ವಾರ್ಮಪ್. ಸುಮ್ಮನೆ ಕಾಲು ಈ ರೀತಿ ಮೂವ್ಮೆಂಟ್ ಒಂದೇ ಮಾಡಿ ಅಥವಾ ಈ ರೀತಿ ಸ್ಟ್ರೆಚ್ ಮಾಡಿದ ತಕ್ಷಣ ನಮಗೆ ವಾರ್ಮಪ್ ಆಗಿದೆ, ನಾವು ಆಟ ಆಡ್ಬೋದು ಅಂತ ಅನ್ಕೋಬಾರ್ದು. ಯಾಕಂದರೆ ಅದರಿಂದನೇ ನಮಗೆ ಇಂಜುರಿ ಆಗೋದು ಅದರಿಂದನೇ. ವಿತೌಟ್ ವಾರ್ಮಪ್, ಸರಿಯಾಗಿ ವಾರ್ಮಪ್ ಇಲ್ಲ, ಆಟದ ನಂತರ ಕೂಲ್ ಡೌನ್ ಇಲ್ಲ. ನಮ್ಮಲ್ಲಿ ಕೂಲ್ ಡೌನ್ ಅಂತಂದರೆ ಕಾಫಿ, ಇಡ್ಲಿ, ದೋಸೆ, ಹೋಟ್ಲಿಗೆ ಹೋಗಿ ಕುತ್ಕೊಂಡ್ಬಿಡ್ತೀವಿ. ಅದಲ್ಲ, ಕೂಲ್ ಡೌನ್ ಅಂತಂದರೆ ಆಟ ಆದ ಮೇಲೆ ನಾವು ಶರೀರಕ್ಕೆ ಸ್ವಲ್ಪ ವಿಶ್ರಾಂತಿ ಕೊಡಬೇಕು. ಅದರದ್ದೇ ಆದಂಥ ಕೆಲವು ಸ್ಟ್ರೆಚಿಂಗ್ ಎಕ್ಸಸೈಸ್ಗಳು ಮಾಡಿಕೊಂಡ್ರೆ ಬಾಡಿ ಇಷ್ಟು ಆಟ ಆಡಿದ ಮೇಲೆ ನಮಗೆ ಬಾಡಿ ರಿಲ್ಯಾಕ್ಸ್ ಆಗಬೇಕು ಅಂದರೆ ಅದನ್ನು ನಾವು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಕೂಲ್ ಡೌನ್ ಮಾಡಿ ಕೆಲವು ಅಭ್ಯಾಸಗಳಿದೆ. ಸುಪ್ತ ಪಾದಾಂಗುಷ್ಟಾಸನದ ಅಭ್ಯಾಸ ಮಾಡಿಕೊಂಡ್ರೆ, ನಾವು ಹಿಂದಿನ ಒಂದು ಸಂಚಿಕೆಯಲ್ಲಿ ತೋರಿಸಿದ್ವಿ ಬೆಲ್ಟ್ ಇಟ್ಕೊಂಡು ಅಭ್ಯಾಸ ಮಾಡುವಂಥದ್ದು. ಈ ಥರದ ಅಭ್ಯಾಸ ಮಾಡಿಕೊಂಡ್ರೆ ಏನಾಗುತ್ತೆ, ಕಾಲುಗಳಲ್ಲಿ ಮತ್ತೆ ಆ ಆಟದ ಒಂದು ಸ್ಟ್ರೇನ್ ಏನಿದೆ ಅದು ಪೂರ್ತಿ ರಿಲ್ಯಾಕ್ಸ್ ಆಗಬೇಕು. ಅವಾಗೆ ನಮಗೆ ಇಂಜುರಿ ಆಗಲ್ಲ. ಇತ್ತೀಚೆಗೆ ನಮ್ಮ ಕ್ಲಾಸಲ್ಲಿ ನಾವು ನೋಡಿರೋದು ಅದೇನೆ, ಆಟ ಆಡಿದ್ದಾರೆ, ಆಟ ಆಡಿದ ತಕ್ಷಣ ನಮಗೇನು ಮಾಡ್ತೀವಿ, ಓಕೆ ನಾವು ಆಟ ಆಡಿದ್ದೀವಿ, ಸ್ವಲ್ಪ ಸ್ವೆಟ್ ಆಗಿದೆ, ಹೋಗ್ತೀವಿ, ಕಾಫಿ ಕುಡಿಯೋದು, ಟೀ ಕುಡಿಯೋದು ಇವೆಲ್ಲ ಮಾಡ್ಕೊಳ್ತೀವಿ. ಅದರಿಂದ ಏನಾಗ್ತದೆ, ಬಾಡಿ ನೀ ಇಂಜುರಿ ಇನ್ನೂ ವೇಗವಾಗುತ್ತೆ. ಒಳಗಡೆ ನೀ ಜಾಯಿಂಟು, ಈ ನಮ್ಮ ಕ್ಲಾಸಿಗೆ ಬರೋ ಶಿಷ್ಯರಿಗೆ ಒಳಗಡೆ ನೀ ಜಾಯಿಂಟಲ್ಲಿ ಲಿಗಮೆಂಟು ಗ್ರೇಡ್ 2 ಟೇರ್ ಆಗಿದೆ. ಟೇರಿಂಗ್ ಆದಮೇಲೆ ಅವ್ರಿಗೆ ವಾಕಿಂಗ್ ಎಲ್ಲ ಡಿಫಿಕಲ್ಟಿ, ಕುತ್ಕೊಳ್ಳೋದು ಅಥವಾ ಒಂದು ರೆಸ್ಟ್, ಒಂದು ಮೂರು ವಾರ 4 ವಾರ ರೆಸ್ಟ್ ತೊಗೊಳ್ಳೇಬೇಕು. ತೊಗೊಳ್ಳದೆ ನಾನು ಮತ್ತೆ ಅದೇ ರೀತಿ ನಾನು ಆಟ ಆಡೋಕ್ಕೆ ಹೋಗ್ತೀನಂದರೆ ನಾವು ಅದನ್ನು ಇಂಜುರಿ ಬೇಗ ಮಾಡ್ಕೊಳ್ತೀವಿ. ಹಾಗಾಗಿ ನಾವು ಇಂಜುರಿ ಆಗಬಾರ್ದು ಅಂತಂದರೆ ಅದರದೇ ಆದಂಥ ಅಭ್ಯಾಸಗಳು ಕರೆಕ್ಟಾಗಿ ಅಭ್ಯಾಸ ಮಾಡಬೇಕು.
ಕರೆಕ್ಟಾಗಿ ನಾವು ನಮ್ಮ ನೀ ಜಾಯಿಂಟ್ನ ನಾವು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದರೆ ನಾಳೆ ನಮ್ಮ ನೀ ಜಾಯಿಂಟ್ ಅಂದರೆ ಮೊಣಕಾಲು ನೋವು ಅಥವಾ ಮಂಡಿ ನೋವು, ನಮ್ಮ ಮೊಣಕಾಲು ನೋವು ನಾಳೆ ನಮಗೆ ಹೊರೆ ಆಗಬಾರ್ದು. ಹಾಗಾಗಿ ನಮ್ಮ ಮಂಡಿಯನ್ನು ನಾವು ಚೆನ್ನಾಗಿಟ್ಕೋಬೇಕು. ನಾವು ಮಂಡಿನ ಚೆನ್ನಾಗಿ ಆ ಸುತ್ತು ಇರುವಂಥ ಮಾಂಸಖಂಡಗಳನ್ನ ನಾವು ಚೆನ್ನಾಗಿ ಸ್ಟ್ರಾಂಗ್ ಮಾಡಬೇಕು. ಈ ಥರ ಮಾಡಿಕೊಂಡ್ರೆ ನಮ್ಮ ಕಾಲೂ ಚೆನ್ನಾಗಿರ್ತದೆ, ನಾವು ಇನ್ನೂ ನಮ್ಮ ಸಾಧನೆಗಳನ್ನು ಇನ್ನೂ ಚೆನ್ನಾಗಿ ಹೆಚ್ಚು ಮಾಡ್ಕೊಳ್ಬೋದು ಅಂತ ಹೇಳಿ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣಂತೆ. ಬನ್ನಿ, ನಮಸ್ಕಾರ. ಸೊ ಇಂದಿನ ಸಂಚಿಕೆಯಲ್ಲಿ ಪ್ರಾಣಾಯಾಮದಿಂದ ಪ್ರಾರಂಭ ಮಾಡ್ತೇವೆ. ಸೊ ಇಂದಿನ ಪ್ರಾಣಾಯಾಮ ಭ್ರಮರಿ. ಭ್ರಮರಿ ಅಂದರೆ ಹನಿ ಬೀ ಸೌಂಡ್ ಅಂತ ಕರೀತಾರೆ. ಬಿಂದುವಿನ ಶಬ್ದ, ಹಮ್ಮಿಂಗ್ ಬೀ ಸೌಂಡ್. ಇದರಲ್ಲಿ ಮೂಗಿಂದ ಉಸಿರನ್ನು ತಗೊಳ್ತೀವಿ. ಉಸಿರನ್ನು ಬಿಡಬೇಕಾದ್ರೆ ಗಂಟಲಿನಿಂದ ಶಬ್ದ ಮಾಡ್ತಾ ಹೋಗಬೇಕು. ಹಮ್ ಅನ್ನೋ ಒಂದು ಸೌಂಡನ್ನು ಅಭ್ಯಾಸ ಮಾಡ್ತೀವಿ. ದೀರ್ಘವಾಗಿ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ಮತ್ತೊಮ್ಮೆ ನಿಧಾನವಾಗಿ ಉಸಿರನ್ನು ತಗೊಳ್ಳಿ. ಇದೇ ರೀತಿ ಇನ್ನೂ ಒಂದು 3 ಸತಿ ಅಭ್ಯಾಸವನ್ನು ಮಾಡೋಣ. ನಿಧಾನಕ್ಕೆ ಉಸಿರನ್ನು ತಗೊಳ್ಳಿ. ಉಸಿರನ್ನು ಬಿಡ್ತಾ ಈ ಶಬ್ದವನ್ನು ಮಾಡ್ತಾ ಹೋಗಿ. ಮತ್ತೊಮ್ಮೆ ದೀರ್ಘವಾಗಿ ಉಸಿರು ತಗೊಳ್ಳಿ. ಕೊನೆಯ ಬಾರಿ ನಿಧಾನಕ್ಕೆ ಉಸಿರು ತಗೊಳ್ಳಿ.
ವಿಶ್ರಾಂತಿ ಮುಗಿದ ನಂತರ ತಲೆಯ ಬುರುಡೆಯ ಭಾಗದಲ್ಲಿ ಇದರ ಒಂದು ವೈಬ್ರೇಷನ್ನು ಗಮನಿಸ್ತಾ ಹೋಗಿ, ಉಸಿರಾಟವನ್ನು ಗಮನಿಸ್ತಾ ಹೋಗಿ. ಉಸಿರಾಟದಲ್ಲಿ ಮನಸ್ಸು ತುಂಬ ಹಗುರಾದಂಥ ಒಂದು ಅನುಭವ ಆಗ್ತಾ ಹೋಗುತ್ತೆ. ಪ್ರತಿನಿತ್ಯದ ಅಭ್ಯಾಸದಿಂದ ನಿದ್ದೆ ಚೆನ್ನಾಗಿ ಮಾಡಲಿಕ್ಕೆ ಒಳ್ಳೆ ಅಭ್ಯಾಸ. ಮಲಗೋಕ್ಕೂ ಮುನ್ನ ಅಭ್ಯಾಸ ಮಾಡೋದ್ರಿಂದ ಒಳ್ಳೆ ನಿದ್ದೆ ಬರುತ್ತೆ. ಇಂದಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಅಭ್ಯಾಸಗಳನ್ನು ನೋಡೋಣಂತೆ. ಇವತ್ತೂ ನಮಗೆ ಒಂದು ಕುರ್ಚಿ ಬೇಕಾಗತ್ತೆ. ಮೊದಲನೇ ಅಭ್ಯಾಸ ಮಾಡಿಫೈಡ್ ವೀರಭದ್ರಾಸನ 1. ನೋಡ್ಕೊಳ್ಳಿ, ಒಂದು ಕುರ್ಚಿಯನ್ನು ಈ ರೀತಿ ಮುಂಬದಿಯಲ್ಲಿ ಇಡಬೇಕು. ಕುರ್ಚಿಯ ಹಿಂಬದಿಯಲ್ಲಿ ನಾವು ನಿಂತ್ಕೊಳ್ತೀವಿ. ಎರಡೂ ಕೈಗಳು ಕುರ್ಚಿಯ ಮೇಲೆ ಇಡ್ತೀವಿ. ಒಂದು ಕಾಲನ್ನು ಹಿಂದಕ್ಕೆ, ಅಂದರೆ ಒಂದು ಕಾಲು ಹಿಂದಕ್ಕೆ, ಹಿಂದಿನ ಕಾಲನ್ನ ಹಿಮ್ಮಡಿಯನ್ನು ಚಾಚಿಬಿಟ್ಟು ನೆಲಕ್ಕಿಡಿ. ಮುಂದಿನ ಕಾಲು ನೇರವಾಗಿದೆ. ಇಲ್ಲಿರೋ ಕಾಲು, ಮುಂದಿನ ಕಾಲನ್ನು ಮೊಣಕಾಲಿನ ಭಾಗ ಅಂದರೆ ಮಂಡಿಯ ಭಾಗವನ್ನು ಮುಂದಕ್ಕೆ ಮಡಚಬೇಕು ಈ ರೀತಿ. ನಂತರ ಹಿಂದಕ್ಕೆ ಬರೋದು. ನಿಧಾನಕ್ಕೆ ಉಸಿರು ತಗೊಳ್ತಾ ಎಡಗಾಲನ್ನು ಮಡಚಬೇಕು. ಹಿಂದಿನ ಬಲಕಾಲ ಹಿಮ್ಮಡಿಯ ಭಾಗದಲ್ಲಿ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಬೇಕು. ನಂತರ ವಿಶ್ರಾಂತಿ. ಉಸಿರನ್ನು ತಗೊಳ್ತಾ ಎಡಗಾಲು ಮಡಚೋದು, ಬಲಗಾಲಲ್ಲಿ ಹಿಮ್ಮಡಿಯ ಭಾಗದಲ್ಲಿ ಬರುವಂಥ ಚಾಚುವಿಕೆಯನ್ನು ಗಮನಿಸಿ, ನಂತರ ಬಿಡೋದು. ಈ ರೀತಿ ಒಂದು 10 ಸತಿ ಅಭ್ಯಾಸ ಮಾಡೋಣಂತೆ. ಬಿಡೋದು. ಉಸಿರನ್ನು ತಗೊಳ್ತಾ ಎಡಗಾಲು ಮುಂದಕ್ಕೆ ಚಾಚಬೇಕು, ಬಲಗಾಲು ನೇರ ಹಿಂದಕ್ಕೆ. ಇನ್ನು 2 ಸತಿ ಆ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಹಿಂದಿನ ಕಾಲಲ್ಲಿ ಚಾಚುವಿಕೆ ಆಗುತ್ತೆ. ಉಸಿರನ್ನು ತಗೊಳ್ತಾ ಬಿಡ್ತಾ, ಕೊನೆಯ ಬಾರಿ ಉಸಿರನ್ನು ತಗೊಳ್ತಾ ಹಿಂದಿನ ಕಾಲನ್ನ ಹಿಮ್ಮಡಿ ಏಳಬಾರ್ದು, ಏಳ್ದ ಹಾಗೆ ನೋಡ್ಕೊಳ್ಳಿ. ನಂತರ ಮುಂದಕ್ಕೆ ಬನ್ನಿ. ಈ ಇಡೀ ಕಾಲು ಅಂದರೆ ತೊಡೆಯ ಭಾಗ, ಮೀನುಖಂಡ ಮತ್ತು ಹಿಮ್ಮಡಿಯ ಭಾಗದಲ್ಲಿ ಆಗಿರುವಂಥ ಚಾಚುವಿಕೆಯನ್ನು ಗಮನ ಕೊಡ್ತಾ ಹೋಗಬೇಕು. ಈಗ ಇದರದ ಮುಂದಿನ ಅಭ್ಯಾಸದಲ್ಲಿ ಇನ್ನೊಂದು ಬದಿಯಲ್ಲಿ ಮಾಡೋಣಂತೆ. ಕುರ್ಚಿಯನ್ನು ಎರಡೂ ಕೈಯಿಂದ ಹಿಡ್ಕೊಳ್ಳಿ. ಎಡ ಕಾಲನ್ನು ಹಿಂದಕ್ಕೆ ನೋಡಿ, ಕಾಲು ಹಿಂದೆ ಇಡಬೇಕಾದ್ರೆ ಸುಮ್ಮನೆ ಹಿಂಗೆ ಇಡಬಾರ್ದು. ಕಾಲು ಇಲ್ಲಿಂದ ಹಿಂದಕ್ಕೆ ತೊಗೊಂಡಾಗೆ ಹಿಂದೆ ತೊಗೊಂಡು ಹೋಗ್ಬಿಟ್ಟು ಈ ಹಿಂದಗಡೆ ಕಾಲನ್ನ ಹಿಮ್ಮಡಿಯನ್ನು ಚಾಚಬೇಕು. ನೋಡಿ, ಪೂರ್ತಿ ಚಾಚಬೇಕು, ಮುಂದಿನ ಕಾಲು ನೇರ. ಕುರ್ಚಿಯನ್ನು ಹಿಡ್ಕೊಳ್ಳಿ ಈ ರೀತಿ. ಒಮ್ಮೆ ಉಸಿರು ತಗೊಳ್ಳಿ, ಪೂರ್ತಿ ಉಸಿರು ಬಿಟ್ಬಿಡಿ. ಮತ್ತೆ ಉಸಿರನ್ನು ತಗೊಳ್ತಾ ಬಲ ಕಾಲನ್ನು ಮಡಚಬೇಕು. ಮಡಚಬೇಕಾದ್ರೆ ಹಿಂದಿನ ಕಾಲಲ್ಲಿ ಬರುವಂಥ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ, ಮತ್ತೆ ಬಿಡಿ.
ಮತ್ತು ಉಸಿರನ್ನು ತಗೊಳ್ತಾ ಬಿಡಿ. Breathe in, breathe out, breathe in, breathe out, breathe in, breathe out. ಆ ಹಿಂದಿನ ಕಾಲು ತೊಡೆಯ ಸಂಧಿಯಿಂದ ಹಿಡಿದು ಹಿಮ್ಮಡಿಯವರೆಗೂ ಚಾಚುವಿಕೆ ಆಗ್ತಾ ಹೋಗುತ್ತೆ. ಅದನ್ನು ಗಮನಿಸ್ತಾ ಹೋಗಬೇಕು. ಈ ಬಲಗಾಲು ಉಸಿರನ್ನು ತಗೊಳ್ತಾ ಮುಂದಕ್ಕೆ ಈ ರೀತಿ ಬಗ್ಗಿಸ್ಬೇಕು. ಉಸಿರನ್ನು ಬಿಡ್ತಾ ನೇರ ಮಾಡ್ತೀರಿ. ಉಸಿರನ್ನು ತಗೊಳ್ತಾ ಮುಂದಕ್ಕೆ. ನಾವು ಮುಂದಿನ ಕಾಲ ಮೇಲೆ ಅಷ್ಟು ಗಮನ ಇರಬಾರ್ದು. ಹಿಂದಿನ ಕಾಲಿನ ತೊಡೆಯ ಮಾಂಸಖಂಡಗಳು ಮತ್ತು ಹಿಂದಿನ ಕಾಲಿನ ಮೊಣಕಾಲಿನ ಹಿಂಭಾಗ, ಮೀನುಖಂಡ ಮತ್ತು ಹಿಮ್ಮಡಿಯ ಭಾಗದಲ್ಲಿ ಆಗ್ತಾ ಇರುವಂಥ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಬೇಕು. ಉಸಿರನ್ನು ತಗೊಳ್ತಾ ಮುಂದಕ್ಕೆ, ಬಿಡ್ತಾ ಹಿಂದಕ್ಕೆ. ಒಂದೊಂದು ಕಾಲಲ್ಲಿ ಪ್ರಾರಂಭದಲ್ಲಿ 5 ಸತಿ ಪ್ರಾರಂಭ ಮಾಡಿ ಕ್ರಮೇಣ 10ಕ್ಕೆ ಬರೋ ಮಟ್ಟಕ್ಕೆ ಬರಬೇಕು. ನಂತರ ರಿಲ್ಯಾಕ್ಸ್. ಈ ರೀತಿ ಒಂದೊಂದು ಕಾಲನ್ನ 4ರಿಂದ 5-5 ಸತಿ ಅಭ್ಯಾಸ ಮಾಡ್ಬೋದು. ಇದರ ಇನ್ನೊಂದು ಸತಿ ನೋಡೋಣಂತೆ. ಬಲಗಾಲು ಹಿಂದಕ್ಕೆ ನೋಡಿ, ಕಾಲು ಬೆರಳಿಟ್ಟಿದ್ದೀನಿ. ಕಾಲು ಬೆರಳಿನ ಹಿಮ್ಮಡಿಯ ಭಾಗವನ್ನು ಚಾಚಿ ಅದನ್ನು ಮ್ಯಾಟಿನ ಮೇಲೆ ಇಡಬೇಕು. ಮುಂದಿನ ಕಾಲು ನೇರ, ಎರಡೂ ಕೈಯಿಂದ ಕುರ್ಚಿಯನ್ನು ಹಿಡ್ಕೊಳ್ಳಿ. ಹೀಗೆ ಉಸಿರನ್ನು ತಗೊಳ್ತಾ ಮುಂದಿನ ಕಾಲನ್ನ ಮುಂದಕ್ಕೆ ಬಗ್ಗಿಸ್ಬೇಕು. ಹಿಂದಿನ ಕಾಲಲ್ಲಿ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ ನಿಧಾನಕ್ಕೆ ವಾಪಸ್ ಬನ್ನಿ. ಮತ್ತೆ ಉಸಿರು ತಗೊಳ್ತಾ, ಉಸಿರನ್ನು ಬಿಡ್ತಾ, ಉಸಿರನ್ನು ತಗೊಳ್ತಾ ಮುಂದಕ್ಕೆ, ಬಿಡ್ತಾ ಹಿಂದಕ್ಕೆ. ಮತ್ತೊಂದು ಗಮನ ಕೊಡಬೇಕು, ಉಸಿರು ತಗೊಳ್ತಾ ಮುಂದಕ್ಕೆ ಹೋದಾಗೆ ತೊಡೆಯ ಮುಂಭಾಗದ ಮಾಂಸಖಂಡಗಳಲ್ಲೂ ಸ್ವಲ್ಪ ಚಾಚುವಿಕೆ ಬರುತ್ತೆ. ಉಸಿರನ್ನು ತಗೊಳ್ತಾ ಬಿಡ್ತಾ. ಇನ್ನೊಂದು ಗಮನ ಕೊಡಬೇಕು, ಮುಂದೆ ಇದರ ಅಭ್ಯಾಸ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಈ ರೀತಿ ಮುಂದಕ್ಕೆ ಹೋಗಬಾರ್ದು. ಕೈಗಳು ನೇರ, ನೀವು ಮುಂದೆ ಹೋದಾಗೆ ಎದೆ ಭಾಗ ಮೇಲಕ್ಕೆ ಬಂದಿರಬೇಕು. ಹೀಗೆ ದೃಷ್ಟಿ ಮುಂಭಾಗದಲ್ಲಿರಲಿ. ಒಂದು 10 ಸತಿ ಆದ ನಂತರ ಮುಂದಕ್ಕೆ ನಡ್ಕೊಂಡು ಬಂದು ಸ್ವಲ್ಪ ವಿಶ್ರಾಂತಿ, ರಿಲ್ಯಾಕ್ಸ್ ಮಾಡ್ತೀವಿ. ತಿರ್ಗಾ ಇದರ ಇನ್ನೊಂದು ಬದಿಯಲ್ಲಿ ಅಭ್ಯಾಸವನ್ನು ಮಾಡೋಣಂತೆ. ಎಡಗಾಲು ಬೆರಳುಗಳನ್ನು ನೆಲಕ್ಕೆ ಊರಿ, ಇಲ್ಲಿ ಎರಡೂ ಕಾಲಿನ ಮಧ್ಯದಲ್ಲಿ ಒಂದು 3 ಅಡಿ ಅಷ್ಟು ಗ್ಯಾಪ್ ಇರಬೇಕು. ನಂತರ ನಿಧಾನಕ್ಕೆ ಹಿಂದಿನ ಕಾಲಿನ ಹಿಮ್ಮಡಿಯನ್ನು ಪೂರ್ತಿ ನೆಲಕ್ಕೆ ಊರಬೇಕು. ಮುಂದಿನ ಕಾಲು ನೇರ ಇರುತ್ತೆ. ಸೊಂಟದ ಭಾಗ ಸ್ವಲ್ಪ ಮುಂದಕ್ಕೆ ತಳ್ಳಿ, ದೃಷ್ಟಿ ಮುಂಬದಿ ಇರಲಿ. ಉಸಿರನ್ನು ತಗೊಳ್ತಾ ನಿಧಾನಕ್ಕೆ ಕಾಲನ್ನ ಮಡಚಬೇಕು ಮುಂದಕ್ಕೆ. ಎದೆ ಭಾಗ ಮೇಲಕ್ಕೆ ಎತ್ತಿರಲಿ. ಉಸಿರನ್ನು ಬಿಡ್ತಾ ಬಿಡಿ. ಉಸಿರು ತಗೊಳ್ತಾ breathe in, breathe out, breathe in, breathe out, breathe in, breathe out, breathe in, ಬ್ರೀತ್ ಔಟ್. ನಂತರ ಮುಂದಕ್ಕೆ ನಡ್ಕೊಂಡು ಬಂದು ಸ್ವಲ್ಪ ರಿಲ್ಯಾಕ್ಸ್, ವಿಶ್ರಾಂತಿ. ಇದು 10 ಸತಿ ಮಾಡೋದು ಒಳ್ಳೆಯದು. ಮೀನುಖಂಡಗಳಿಗೆ ಒಳ್ಳೆಯ ಚಾಚುವಿಕೆ ಬರುತ್ತೆ. ನಂತರ ಈ ಹಿಮ್ಮಡಿಯ ಹಿಂಭಾಗದಲ್ಲಿ ಇದಕ್ಕೂ ಒಳ್ಳೆಯ ಚಾಚುವಿಕೆ ಬರುತ್ತೆ. ಯಾರಿಗೆ ಮೊಣಕಾಲು ನೋವು ಇರುತ್ತೋ ಅವರಿಗೆ ಕೆಲವೊಮ್ಮೆ ಹಿಮ್ಮಡಿ ನೋವು ಬರುತ್ತೆ, ಕೆಲವೊಮ್ಮೆ ಸೊಂಟ ನೋವು ಇರುತ್ತೆ. ಇವೆರಡಕ್ಕೂ ಒಳ್ಳೆಯ ಅಭ್ಯಾಸ ಇದು. ಸೊ ಮುಂದಿನ ಅಭ್ಯಾಸವನ್ನು ನೋಡೋಣಂತೆ. ಇದೇ ಕುರ್ಚಿಯಲ್ಲೇ ಇದಕ್ಕೆ ಅಧೋಮುಖ ಶ್ವಾನಾಸನ ಅಂತ ಕರಿತೀವಿ. ಈ ಕುರ್ಚಿಯನ್ನು ತಿರುಗಿಸ್ಬಿಟ್ಟು ಹಿಂದಕ್ಕೆ ತಿರುಗಿಸ್ಕೋಬೇಕು ಈ ರೀತಿ. ಅಂದರೆ ನಾವು ಕುತ್ಕೊಳ್ಳುವಂಥ ಜಾಗ ಅದು ನಮ್ಮ ಕಡೆ ಇರಬೇಕು, ಹೊರ್ಕೊಳ್ಳುವಂಥ ಜಾಗ ಹಿಂಬದಿಯಲ್ಲಿ ಫೇಸಿಂಗ್. ಈಗ ಕುರ್ಚಿಯ ಮುಂಬದಿಯಲ್ಲಿ ನಿಂತ್ಕೊಂಡಿದ್ದೀನಿ. ನಂತರ ನಿಧಾನಕ್ಕೆ ಮುಂದಕ್ಕೆ ಬಗ್ಗಿ ಕುರ್ಚಿಯ ಸೀಟ್ ಅಂದರೆ ನಾವು ಕುತ್ಕೊಳ್ಳುವಂಥ ಜಾಗವನ್ನು ಹೋಲ್ಡ್ ಮಾಡಿ. ಡಿಸ್ಟೆನ್ಸ್ ನೋಡ್ಕೋಬೇಕು. ನಾವು ಮಂಡಿ ತಾಕೋ ಮಟ್ಟಕ್ಕೆ ಇರಬೇಕು ಇಷ್ಟು ಡಿಸ್ಟೆನ್ಸ್. ನಾವು ನಿಂತ್ಕೊಂಡ್ರೆ ಈ ಮಂಡಿ ಥರ ತಾಕಬೇಕಿರೈತೆ, ಇಷ್ಟು ಡಿಸ್ಟೆನ್ಸಲ್ಲಿ ನಾವು ನಿಂತ್ಕೊಳ್ತೀವಿ. ಈಗ ಎರಡೂ ಕಾಲುಗಳನ್ನು ಹಿಂದಕ್ಕೆ ನೋಡಿ, ಮೊದಲೊಂದು ಕಾಲು ಬೆರಳಿಟ್ಟು ಹಿಮ್ಮಡಿಯನ್ನು ಚಾಚಿ ನೆಲ ಕೂರಬೇಕು. ನಂತರ ಅದೇ ರೀತಿ ಎಡಗಾಲೂ ಅಷ್ಟೇ ಚಾಚಿ ಇಡಬೇಕು ಹೀಗೆ. ಇಲ್ಲೇನು ಮಾಡ್ತೀವಿ ಅಂತಂದರೆ ಸೊಂಟದ ಭಾಗ ನೋಡಿ, ಹಿಮ್ಮಡಿ ಏಳಬಾರ್ದು, ಸೊಂಟ ಭೂಮಿಗೆ ಸಮಾನಾಂತರ ಬರಬೇಕು ಹೀಗೆ. ಇಲ್ಲಿಂದ ನಂತರ ನಿಧಾನಕ್ಕೆ ಉಸಿರನ್ನು ತಗೊಳ್ಳಿ, ಬಿಡ್ತಾ ಸೊಂಟದ ಭಾಗವನ್ನು ಹಿಂದಕ್ಕೆ ತಳ್ಳುತ್ತಾ ತಲೆ ಭಾಗವನ್ನು ಕೆಳಕ್ಕೆ. ಹಿಂದಕ್ಕೆ ತಳೆದಷ್ಟು ಸೊಂಟ ಬೆನ್ನುಗಂಬ ಪೂರ್ತಿ ಚಾಚುವಿಕೆ ಬರುತ್ತೆ. ನಂತರ ಅದೇ ರೀತಿ ಮಂಡಿಗಳ ಹಿಂಭಾಗ ಮತ್ತು ಹಿಮ್ಮಡಿಗಳ ಹಿಂಭಾಗದಲ್ಲಿ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಬೇಕು. ಮತ್ತು ಹಿಮ್ಮಡಿ ಏಳಬಾರ್ದು, ಸೊಂಟದ ಭಾಗ ಭೂಮಿಗೆ ಸಮಾನಾಂತರ ಬರೋ ಮಟ್ಟಕ್ಕೆ, ಅಂದರೆ ಸೊಂಟ ಸ್ವಲ್ಪ ಕೆಳಮುಖವಾಗಿ ಬರಬೇಕು, ದೃಷ್ಟಿ ಮುಂದಕ್ಕೆ, ಹಿಮ್ಮಡಿ ಏಳಬಾರ್ದು. ನೋಡಿ ಈ ರೀತಿ ಏಳಬಾರ್ದು ಮೇಲಕ್ಕೆ, ಹಿಮ್ಮಡಿ ಒತ್ತಿರಬೇಕು, ಸೊಂಟ ಕೆಳಕ್ಕೆ, ನಂತರ ನಿಧಾನಕ್ಕೆ ಹಿಂದಕ್ಕೆ ತಳ್ಳಿ. ಅಕಸ್ಮಾತ್ ನಿಮ್ಮ ಕುರ್ಚಿ ಏನಾದ್ರು ಜಾರ್ತಾ ಇದೆ ಅಂದರೆ ಗೋಡೆಗೇನು ಹಾಕ್ಕೊಂಡು ಅಭ್ಯಾಸ ಮಾಡ್ಬೋದು. ಸೊಂಟದ ಭಾಗ ಕೆಳಕ್ಕೆ ಈ ರೀತಿ, ಮತ್ತು ನಂತರ ಹಿಂದಕ್ಕೆ, ಈ ರೀತಿ ಒಂದು 5 ಸತಿ ಮಾಡಬೇಕು. 5 ಸತಿ ನಿಧಾನಕ್ಕೆ ಉಸಿರಾಟದ ಜೊತೆಯಲ್ಲಿ ಹೋಗ್ತೀವಿ. ಬ್ರೀತ್ ಇನ್ ಮುಂದೆ, ಇದು ಬ್ರೀತ್ ಔಟ್. ಇಲ್ಲೂ ಅಷ್ಟೇ, ನೀವು ಹಿಂದಕ್ಕೆ ತಳ್ಳಬೇಕಾದ್ರೆ ಸುಮ್ಮನೆ ಬೆನ್ನು ಗೂನ್ ಮಾಡ್ಕೊಂಡು ತಳ್ಳೋದಲ್ಲ, ಪೃಷ್ಠದ ಭಾಗವನ್ನು ಹಿಂದಕ್ಕೆ ತಳ್ಳಬೇಕು. ನೋಡಿ, ಪೃಷ್ಠದ ಭಾಗ ತಳ್ಳದಾಗೆ ತೊಡೆಯ ಮಾಂಸಖಂಡಗಳು, ಹಿಮ್ಮಡಿಯ ಭಾಗ ಮತ್ತು ಮೀನುಖಂಡ ಭಾಗದಲ್ಲಿ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಬೇಕು. ತಲೆ ಆದಷ್ಟು ಬೆನ್ನಿನ ನೇರಕ್ಕಿರಲಿ. ನಂತರ ನಿಧಾನಕ್ಕೆ ಹಾಗೆ ಮುಂದಕ್ಕೆ ಬರ್ತೀರಿ, ಮತ್ತು ನಿಧಾನಕ್ಕೆ ಹಾಗೆ ಹಿಂದಕ್ಕೆ, ಈ ರೀತಿ ಅಭ್ಯಾಸ ಮಾಡಬೇಕು.
ಮುಂದಿನ ಅಭ್ಯಾಸ ಪಾರ್ಶ್ವೋತ್ಥಾನಾಸನ. ನೋಡ್ಕೊಳ್ಳಿ ಯಾವ ರೀತಿ ಮಾಡಬೇಕು ಅಂತ. ಇದಕ್ಕೂ ಅಷ್ಟೇ ಈ ಥರದ್ದೊಂದು ಕುರ್ಚಿ ಇದ್ದರೆ ಸಾಕಾಗುತ್ತೆ. ಮೊದಲು ನಿಂತ್ಕೊಂಡು ಕುರ್ಚಿಯನ್ನು ಈ ಬದಿಯಲ್ಲಿ ತಿರುಗಿಸ್ಬೇಕು ಹೀಗೆ. ಕುರ್ಚಿ ಆದಷ್ಟು ಮ್ಯಾಟಿನ ಮುಂದೆ ಇರೋ ಥರ ನೋಡ್ಕೊಳ್ಳಿ. ಮಧ್ಯಕ್ಕೆ ಇಟ್ಕೊಂಡ್ರೆ ಕಾಲು ಹಿಂದೆ ಹೋಗ್ಬಿಡುತ್ತೆ. ಕುರ್ಚಿಯ ಕರೆಕ್ಟು ಮುಂದೆಗಡೆ ನಿಂತ್ಕೊಳ್ಬೇಕು ಹೀಗೆ. ಎರಡೂ ಕೈಯಿಂದ ಚೇರ್ನ ಹೋಲ್ಡ್ ಮಾಡಿ ಎರಡೂ ಕಾಲು ನೋಡಿ, ಆವಾಗಲೇ ಹೇಳ್ಕೊಟ್ನಲ್ಲ ಆ ರೀತಿ ಮಡಚೋ ಮಟ್ಟಕ್ಕೆ ಬರಬೇಕಿದು. ಈಗ ಎಡಗಾಲು ಇಲ್ಲೇ ಇರುತ್ತೆ, ಬಲಗಾಲು ಹಿಂದೆ, ಹಿಮ್ಮಡಿ ಭಾಗವನ್ನು ಚಾಚಬೇಕು, ಪೂರ್ತಿ ಒತ್ತಬೇಕು ನೆಲಕ್ಕಿಲ್ಲಿ. ನಂತರ ಈ ಕಾಲು ನೇರ. ಇಲ್ಲಿ ಮಾಡ್ಬೇಕಾದ್ರೆ ಪೃಷ್ಠದ ಭಾಗ ಈ ರೀತಿ ಸೊಟ್ಟ ಹೋಗಬಾರ್ದು. ಹಿಪ್ಪು ಆದಷ್ಟು ಪ್ಯಾರಲಲ್ ಆಗಿ ಇಟ್ಕೊಳ್ಳಿ. ತಲೆ ಎತ್ತಬೇಕು, ಆದಷ್ಟು ಕಾಲು ನೇರ. ಯಾರಿಗಾಗುತ್ತೆ ಕಾಲು ಮಡಚ್ತಾ ಇದೆ ಅಂತಂದರೆ ಆದಷ್ಟು ಪ್ರಯತ್ನ ಮಾಡಬೇಕು ಕಾಲು ನೇರ ಮಾಡಲಿಕ್ಕೆ. ಒಮ್ಮೆ ಉಸಿರು ತಗೊಳ್ತೀರಿ, ಉಸಿರನ್ನು ಬಿಡ್ತಾ ಕೈಗಳನ್ನು ಮಡಚ್ತಾ ಹಣೆಯ ಭಾಗವನ್ನು ಕುರ್ಚಿಗೆ ತಾಕೋ ಮಟ್ಟಕ್ಕೆ ಹೋಗಬೇಕು. ಮತ್ತೆ ಉಸಿರು ತಗೊಳ್ತಾ ಮೇಲಕ್ಕೆ ಮುಂದಕ್ಕೆ ನಡ್ಕೊಂಡು ಬರ್ತೀರಿ. ಎಡಗಾಲು ಹಿಂದೆ, ಹಿಮ್ಮಡಿಯ ಭಾಗವನ್ನು ಪೂರ್ತಿ ಊರಬೇಕು. ಮುಂದಿನ ಕಾಲು ನೇರ ಇಟ್ಕೊಳ್ಳಿ. ಈಗ ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನ ಬಿಡ್ತಾ ಕೈಯನ್ನು ಮಡಚಿ ಹಣೆಯನ್ನು ತಾಕೋ ಪ್ರಯತ್ನ ಮಾಡಬೇಕು. ಮತ್ತೆ ಉಸಿರು ತಗೊಳ್ತಾ ಮುಂದಕ್ಕೆ ಗಮನ ಕೊಡಬೇಕು. ಇದು ಮಾಡಬೇಕಾದ್ರೆ ಯಾವ ಕಾಲು ಮುಂದೆ ಇದೆಯೋ ಆ ಕಾಲಲ್ಲಿ ಚಾಚುವಿಕೆ ಬರುತ್ತೆ. ಉಸಿರನ್ನು ಬಿಡ್ತಾ ಮುಂದೆ ನೋಡಿ, ಈ ಕಾಲಲ್ಲಿ ಚಾಚುವಿಕೆ ಬರುತ್ತೆ, ಗಮನಿಸ್ತಾ ಹೋಗಬೇಕು. ಮತ್ತೆ ಮುಂದಕ್ಕೆ ಈ ರೀತಿ ಒಂದೊಂದು ಕಾಲಲ್ಲೂ ಪ್ರಾರಂಭದಲ್ಲಿ 5 ಮಾಡಬೇಕು. ಆಗುತ್ತೆ ನನಗೆ ಮಾಡಲಿಕ್ಕೆ ಅಂತ ಅನ್ಸೋರು 10ವರೆಗೂ ತೊಗೊಂಡು ಹೋಗ್ಬೋದು, 10 ಸತಿನೂ ಮಾಡ್ಬೋದು. ಜಸ್ಟ್ ಕಾಲನ್ನ ಚೇಂಜ್ ಮಾಡೋದು, ನೇರ ಮಾಡೋದು, ಮಂಡಿ ಮಡಚಬಾರ್ದು. ನಂತರ ನಿಧಾನಕ್ಕೆ ಮುಂದಕ್ಕೆ ಬಗ್ಗಿ ಹಣೆಯ ಭಾಗವನ್ನು ತಾಕ್ಸೋದು. ಕಾಲುಗಳು ನೇರ, ಕೈ ನೋಡಿ, ಕೈ ಹೀಗೆ ಹೋಗಬೇಕು, ಹೆಂಗೆ ಹೋಗಬಾರ್ದು. ಕೈ ಹೀಗೆ ಲೂಸಾಗಿಟ್ಕೊಳ್ಳಿ. ನಿಧಾನಕ್ಕೆ ಈ ರೀತಿ ಬಗ್ಗಿ ಹಣೆ ತಾಕಿಸಿ ಮತ್ತೆ ಮೇಲೆ ಬನ್ನಿ. ಇನ್ನೊಂದು ಸತಿ ಮಾಡೋಣಂತೆ, ಕೊನೆ ಬಾರಿ. ಕಾಲು ನೇರ, ಬಲಗಾಲು ಹಿಂದೆ ಇದೆ, ಎಡಗಾಲು ಮುಂದೆ ಇದೆ. ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಬಗ್ಗಿ ಮುಂದಕ್ಕೆ ಹಣೆ ಭಾಗವನ್ನು ತಾಕಿಸಿ. ಯಾರಿಗೆ ಹಣೆ ತಾಕಲ್ವೋ ಆ ಥರದ್ದವ್ರು ಏನು ಮಾಡಬೇಕು, ಒಂದು ಎಕ್ಸ್ಟ್ರಾ ಬೆಡ್ಶೀಟು ದಿಂಬು ಏನಾದ್ರು ಇಟ್ಕೋಬೋದು ಚೇರ್ ಮೇಲೆ. ಕಾಲು ಹಿಂದೆ, ಹಿಂದಿನ ಕಾಲು ಚಾಚಬೇಕು, ಮುಂದಿನ ಕಾಲು ನೇರ, ಸೊಂಟದ ಭಾಗನೂ ನೇರವಾಗಿರಬೇಕು, ಇಡೀ ಬೆನ್ನುಗೊಂಬ ನೇರ ಇರಲಿ. ನಂತರ ನಿಧಾನಕ್ಕೆ ವಾಪಸ್ ಬನ್ನಿ. ಕುರ್ಚಿಯನ್ನು ಮುಂಬದಿಯಲ್ಲಿ ತಿರುಗಿಸಿ ಕುಳಿತು ರಿಲ್ಯಾಕ್ಸ್. ಮುಂದಿನ ಅಭ್ಯಾಸ ಪ್ರಸಾರಿತ ಪಾದೋತ್ಥಾನಾಸನ. ಇದಕ್ಕೂ ಅಷ್ಟೇ ಒಂದು ಕುರ್ಚಿ ಇಟ್ಕೊಂಡು ಮಾಡೋಣಂತೆ. ಒಳ್ಳೆಯ ಅಭ್ಯಾಸ, ಕಾಲುಗಳಿಗೆ ಒಳ್ಳೆಯ ಚಾಚುವಿಕೆ ಬರುತ್ತೆ, ಸ್ಪೆಷಲಿ ಮೊಣಕಾಲಿಗೆ, ಅಂಗಾಲು ಮತ್ತು ಪೃಷ್ಠದ ಭಾಗಕ್ಕೆ. ಕುರ್ಚಿಯನ್ನು ಮ್ಯಾಟಿನ ಮುಂಬದಿಯಲ್ಲಿ ಇಡಬೇಕು ಈ ರೀತಿ. ಕುರ್ಚಿ ನಮ್ಮ ಯೋಗ ಮ್ಯಾಟ್ ಎಡ್ಜಿಂದ ಒಂದಡಿ ಮುಂದಕ್ಕಿರಬೇಕು. ಯಾರಿಗೆ ಕಷ್ಟ ಆಗುತ್ತೋ ಆ ಥರದವ್ರು ಸ್ವಲ್ಪ ಹತ್ತಿರನೂ ಇಟ್ಕೋಬೋದು. ಈಗ ಮುಂದಕ್ಕೆ ಬಗ್ತೀವಿ. ಎರಡೂ ಕೈಯಿಂದ ಕುರ್ಚಿಯನ್ನು ಹೋಲ್ಡ್ ಮಾಡಿ ಎರಡೂ ಕಾಲುಗಳು 4 ಅಡಿ ಅಗಲ ಆಗಬೇಕು. 2 ಅಡಿ ಬಲಕ್ಕೆ, 2 ಅಡಿ ಎಡಕ್ಕೆ, 2 ಅಡಿ 2 ಅಡಿ. ಇಲ್ಲಿ ಎರಡೂ ಕಾಲು ಪಾದದ ಬೆರಳುಗಳನ್ನು ಒಳಮುಖವಾಗಿ ತಿರ್ಸ್ಬೇಕು, ಹಿಮ್ಮಡಿಯನ್ನು ಆಚೆ. ಕಾಲುಗಳು ನೇರ ಇರಲಿ. ಒಮ್ಮೆ ಉಸಿರು ತಗೊಳ್ತೀರಿ, ಉಸಿರನ್ನು ಬಿಡ್ತಾ ಕೈಗಳನ್ನು ಮಡಚ್ತಾ ಹಣೆಯ ಭಾಗವನ್ನು ತಾಕಿಸಿ ಕುರ್ಚಿಗೆ. ಉಸಿರನ್ನು ತಗೊಳ್ತಾ ಮತ್ತೆ ವಾಪಸ್ ಬರ್ತೀವಿ. ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಮುಂದಕ್ಕೆ, ಉಸಿರನ್ನು ತಗೊಳ್ತಾ ಹಿಂದಕ್ಕೆ. Breathe out. ಈ ರೀತಿ ಬೊಗ್ಗಿ ಮುಂದಕ್ಕೆ ಬಾಗೋದು ಮತ್ತು ಈ ರೀತಿ ಏಳೋದ್ರಿಂದ ಬರೀ ಕಾಲುಗಳಿಗೊಂದೇ ಅಲ್ಲದೆ ನಮ್ಮ ಇಡೀ ಬೆನ್ನುಗಂಬಕ್ಕೂ ಒಳ್ಳೆ ಚಾಚುವಿಕೆ ಬರುತ್ತೆ. ಗಮನ ಕೊಡ್ತಾ ಹೋಗಬೇಕು. ನಾವು ಈ ರೀತಿ ಮುಂದೆ ಬಗ್ಗದಾಗೆ ಈ ತೊಡೆಯ ಮಾಂಸಖಂಡಗಳು ಮತ್ತು ಮೀನುಖಂಡ ಮತ್ತು ಅಂಗಾಲಿನ ಭಾಗದಲ್ಲೂ ಆ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಬೇಕು. ಈ ರೀತಿ ಹೋಗೋದು. ಮೊದಲು ಪ್ರಾರಂಭದಲ್ಲಿ ಒಂದು 5 ಸತಿ ಮಾಡಬೇಕು. ನಿಮಗೆ ಅಭ್ಯಾಸ ಆಗ್ತಾ ಇದೆ ಅಂದ ಮೇಲೆ ನಿಧಾನಕ್ಕೆ ಅದನ್ನು ಹೆಚ್ಚು ಮಾಡ್ತಾ ಒಂದು 10ವರೆಗೆ ತೊಗೊಂಡು ಹೋಗಿ ನಿಧಾನಕ್ಕೆ ವಾಪಸ್ ಬನ್ನಿ. ಉಸಿರಾಟ ಮರಿಬಾರ್ದು. ಉಸಿರನ್ನು ಬಿಡ್ತಾ ಕೆಳಕ್ಕೆ, ಉಸಿರನ್ನು ತಗೊಳ್ತಾ ಮೇಲಕ್ಕೆ. ನಂತರ ನಿಧಾನಕ್ಕೆ ಎರಡೂ ಕಾಲನ್ನು ಹತ್ತಿರ ಜೋಡಿಸ್ಕೊಂಡು ಕುರ್ಚಿಯನ್ನು ಮುಂದಕ್ಕೆ ಚೇರ್ ಮೇಲೆ ತಿರುಗಿಸ್ಬಿಟ್ಟು ಕುತ್ಕೊಂಡು ಕಣ್ಣುಗಳನ್ನು ಮುಚ್ಚಿ ವಿಶ್ರಾಂತಿ. ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡೋಣಂತೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.